ಎರಡು ಕಾಲುಗಳನ್ನು ನೀಡಿಕೊಂಡು ಎಡಗಾಲಿನ ಪಾದದ ಮೇಲೆ ಬಲಗಾಲಿನ ಪಾದ, ಕ್ರಾಸ್ಡ್ ಲೆಗ್ ಪೋಸ್ಚರ್. ಎರಡು ಕೈಗಳನ್ನು ಪೋಣಿಸಿಕೊಂಡು ಹೊಟ್ಟೆಯ ಕೆಳಗಡೆ ತೊಡೆ ಮೇಲೆ ಇಟ್ಟುಕೊಂಡಿದ್ದೀರಾ. ಬೆನ್ನನ್ನು ಹಿಂಭಾಗ ಚೇರಲ್ಲಿ ಒರಗಿಸಿಕೊಂಡು ರಿಲ್ಯಾಕ್ಸ್ಡ್ ಆಗಿ ಕುಳಿತುಕೊಂಡಿದ್ದೀರಾ. ಕಣ್ಣನ್ನು ಮುಚ್ಚಿಕೊಂಡು ನನ್ನ ಮಾತಿನ ಮೇಲೆ ನಿಮ್ಮ ಮನಸ್ಸನ್ನು ಇಟ್ಟಿರುತ್ತೀರಾ. ನನ್ನ ಕಮ್ಯಾಂಡ್ಗಳಿಗೆ ನಿಮ್ಮ ಮನಸ್ಸು ಕಾಯುತ್ತಾ ಇದೆ. ಈಗ ನಿಮ್ಮ ಮನಸ್ಸನ್ನು ನಿಮ್ಮ ಮೂಗಿನ ತುದಿಯಲ್ಲಿ ಇಟ್ಟುಕೊಂಡಿದ್ದೀರಾ. ಎರಡು ಮೂಗಿನ ಹೊಳ್ಳೆಯಿಂದ ಸರಳವಾದ ಸಹಜವಾದ ಶ್ವಾಸ. ನೀವಾಗೇ ಶ್ವಾಸವನ್ನು ಹೆಚ್ಚು ಕಮ್ಮಿ ಮಾಡಬೇಡಿ. ಭಗವಂತ ಕೊಟ್ಟ ಶ್ವಾಸದಲ್ಲಿ ಮನಸ್ಸನ್ನು ಐಕ್ಯ ಮಾಡಿ. ಏಕಾಗ್ರತೆಯನ್ನು ಶ್ವಾಸಕ್ರಿಯೆ ಮೇಲೆ ಇಟ್ಟುಕೊಳ್ಳಿ. ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ. ಗಮನಿಸ್ತಾ ಇದ್ದೀರಾ? ಮನಸ್ಸಿನಲ್ಲಿ ಆಲೋಚನೆಗಳು ಬಂದಾಗ ಅದನ್ನು ಹಿಡಿದು ತಂದು ಉಸಿರಾಟದಲ್ಲಿ ಇಟ್ಟುಕೊಳ್ಳತಕ್ಕದ್ದು. ಪ್ರತಿ ಸತಿ ಆಲೋಚನೆಗಳು ಡಿಸ್ಟರ್ಬ್ ಮಾಡಿದಾಗ ಆಲೋಚನೆಗಳ ಜೊತೆಗೆ ಹೋಗಬೇಡಿ. ನಿಮ್ಮ ಮನಸ್ಸನ್ನು ಹಿಡಿದು ತಂದು ಉಸಿರಾಟದಲ್ಲಿ ಇಟ್ಕೊಳ್ಳಿ. ಇದು ಒಂದು ಹೋರಾಟ. ಮನಸ್ಸು ಐಕ್ಯವಾಗೋ ತನಕ ಹಿಡಿದು ತಂದು ಉಸಿರಾಟದಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಿ. ನಿಧಾನವಾಗಿ ನಿಮ್ಮ ಮನಸ್ಸು ಸಮಾಧಾನಕ್ಕೆ ಬರ್ತಾ ಇದೆ. ಒಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತುಂಬಿಸಿ, ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಹೊರಹಾಕತಕ್ಕದ್ದು. ಮನಸ್ಸು ನಿಧಾನವಾಗಿ ಶಾಂತಿ ಆಗ್ತಾ ಇದೆ, ಸಮಾಧಾನ ಆಗ್ತಾ ಇದೆ. ನಿಮ್ಮ ಮನಸ್ಸನ್ನು ಉಸಿರಾಟದ ಮೇಲೆ ಇಟ್ಕೊಳ್ಳಿ. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಗೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಶಬ್ದ ಮಾಡದೆ ಎರಡು ಮೂಗಿನ ಹೊಳ್ಳೆಯಿಂದ ಗಾಳಿಯನ್ನು ಹೊರ ಹಾಕತಕ್ಕದ್ದು.
Take a deep breath. Hold it as long as possible inside the stomach. If you are unable to hold it for a longer time, exhale very slowly, very, very slowly through the nostril without making any noise. Your mind is becoming so calm, so quiet, so cool. Take another long, deep breath up to the stomach. Hold it as long as possible. ಎಷ್ಟು ಸಮಯ ಹೊಟ್ಟೆ ಒಳಗಡೆ ಹಿಡಿದಿಡಕ್ಕೆ ಸಾಧ್ಯ ಅಷ್ಟು ಸಮಯ ಹೊಟ್ಟೆಯಲ್ಲಿ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ನಿಧಾನವಾಗಿ ನಿಮ್ಮ ಮ ನಿಮ್ಮ ಮೂಗಿನ ಹೊಳ್ಳೆಯಿಂದ ಗಾಳಿಯನ್ನು ಶಬ್ದ ಮಾಡದೆ ಹೊರ ಹಾಕತಕ್ಕದ್ದು. ಮನಸ್ಸು ಶಾಂತಿಯಾಗಿದೆ, ಸಮಾಧಾನವಾಗಿದೆ. ಈಗ ನಾನು ಹೇಳುವ ನಂಬರ್ಗಳನ್ನು, ನ್ಯೂಮೆರಿಕ್ಸನ್ನು ಕಣ್ಣು ಮುಂದೆ ವಿಜುವಲೈಸ್ ಮಾಡತಕ್ಕದ್ದು, ಇಮ್ಯಾಜಿನೇಷನ್ ಮಾಡತಕ್ಕದ್ದು. ನಂಬರನ್ನು ಹೇಳಿದಾಗ ಕಣ್ಣು ಮುಂದೆ ನಂಬರ್ ಕಾಣುತ್ತೆ ಅಂತ ಊಹಿಸಿ ವಿಜುವಲೈಸ್ ಮಾಡಿ ನಂಬರ್ಗಳನ್ನು. ನಂಬರ್ ಒಂದು, ನಂಬರ್ ಮೂರು, ನಂಬರ್ ಐದು, ನಂಬರ್ ಏಳು, ನಂಬರ್ ಒಂಬತ್ತು, ನಂಬರ್ ಹನ್ನೊಂದು, ನಂಬರ್ ಹದಿಮೂರು, ನಂಬರ್ ಹದಿನೈದು, ನಂಬರ್ ಎರಡು, ನಂಬರ್ ನಾಲ್ಕು, ನಂಬರ್ ಆರು, ನಂಬರ್ ಎಂಟು, ನಂಬರ್ ಹತ್ತು, ನಂಬರ್ ಹನ್ನೆರಡು, ನಂಬರ್ ಹದಿನಾಲ್ಕು, ಇಪ್ಪತ್ತೊಂದು, ಮೂರು, ಎಂಟು, ಹನ್ನೆರಡು, ಐದು, ಇಪ್ಪತ್ತಾರು, ಮೂವತ್ತ್ಮೂರು, ನಾಲ್ಕು, ಆರು, ತೊಂಬತ್ತೆರಡು, ಎಪ್ಪತ್ನಾಲ್ಕು, ಹದಿಮೂರು, ಹನ್ನೊಂದು, ತೊಂಬತ್ತು, ತೊಂಬತ್ತೆರಡು, ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೆಂಟು, ನೂರು, ಹದಿನೇಳು, ಹದಿಮೂರು, ಹನ್ನೊಂದು, ಒಂಬತ್ತು, ಏಳು, ಮೂರು, ಎರಡು, ಒಂದು. ನಿಮ್ಮ ಮನಸ್ಸು ಆಲೋಚನೆ ಇಲ್ಲದೆ ಇರೋ ಸ್ಥಿತಿಯನ್ನು ಮುಟ್ಟಿದೆ. ನಿದ್ರೆ ಸ್ಥಿತಿಯಲ್ಲಿ ಕುಳಿತುಕೊಂಡಿದ್ದೀರಾ. ನನ್ನ ಮಾತನ್ನು ಗಮನವಿಟ್ಟು ಕೇಳ್ತಾ ಇದ್ದೀರಾ. ಆಲೋಚನೆಗಳೇ ಇಲ್ಲ. ಆಲ್ಫಾ ಸ್ಥಿತಿ. ಈ ಆಲ್ಫಾ ಸ್ಥಿತಿಯಲ್ಲಿ ಸ್ವಲ್ಪ ಸಮಯ ಕುಳಿತುಕೊಳ್ಳತಕ್ಕದ್ದು. ಈಗ ನಂಬರ್ ಒಂದರಿಂದ ಐದು ಹೇಳಿದಾಗ ನಿಧಾನವಾಗಿ ನಿಮ್ಮ ದೇಹಕ್ಕೆ ವಾಪಸ್ ಬರುತ್ತೀರಾ. ಐದು ನಂಬರ್ ಹೇಳಿದಾಗ ಕಣ್ಣನ್ನು ತೆರೆದು ಸರಳವಾಗಿ ಸಹಜ ಸ್ಥಿತಿಯಲ್ಲಿ ಕುಳಿತುಕೊಂತೀರಾ. ನಂಬರ್ ಒಂದು, ನಿಧಾನವಾಗಿ ನಿಮ್ಮ ದೇಹಕ್ಕೆ ಬರಲು ಪ್ರಯತ್ನಿಸಿ. ನಂಬರ್ ಎರಡು, ನಿಧಾನವಾಗಿ ನಿಮ್ಮ ದೇಹಕ್ಕೆ ವಾಪಸ್ ಬರ್ತಾ ಇದ್ದೀರಾ. ನಂಬರ್ ಮೂರು, ನಿಧಾನವಾಗಿ ನಿಮ್ಮ ದೇಹಕ್ಕೆ ವಾಪಸ್ ಬಂದಿದ್ದೀರಾ. ನಂಬರ್ ನಾಲ್ಕು, ನಿಧಾನವಾಗಿ ಕಣ್ಣನ್ನು ತೆರೆಯಿರಿ, ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ನಂಬರ್ ಐದು, ಕಣ್ಣನ್ನು ತೆರೆದು ಸರಳವಾಗಿ ಸಹಜವಾಗಿ ಕುಳಿತುಕೊಳ್ಳಿ.